ಪ್ರಕಾರ
ಹ್ಞೂ
ಐದು ಅಮಾಸಿ ಮುಗಿದು ಅಂತಪ್ಪ ಅವ್ರು.
ಹ್ಞೂ ಮೂರು ಹ್ಞೂ
ಅವ್ರಿಗೆ ಹೇಳ,
ಹ್ಞೂ
ರಂಜಾನ್
ಹ್ಞೂ
ಕುತುಬಾ ಮಾಡಿ ಬಂದ
ಹ್ಞೂ
ದೇವ್ರು ಮಾಡ್ಸಕ್ ಹಾಕ್ಬೇಕು ಒಂದು.
ಹ್ಞೂ
ಅಲ್ಲಿ ಮಠ ನಮಗೆ ತಡ್ಕೊಳದಾಗುದಿಲ್ಲ. ನಮ್ಮ ದೇವರು ಒಂದ್ ರಾತಿ ಒತ್ತೇರಕತೈತಿ ಮೈಯಾಗ ಅಂದ್ರ
ಹ್ಞೂ
ಶ್ರವಣ ನಕ್ಷತ್ರ ಇರ್ಬೇಕ.
ನಿಮ್ಮನ್ನ ಕೇಳೇ ಹಾಕ್ತಾರೆ ತಗೋ ಅಜ್ಜ. ಆ ನಕ್ಷತ್ರ.
ನಾ ಏನ್ ಹೇಳ್ತೀನಿ, ನನ್ನ ಏನ್ ಕೇಳ್ತಾರ ಅವರು?
ಹ್ಞೂ
ಹೆಬ್ಬಳ್ಳಿ ಆತಿ ಹೇಳ್ದ, ನಾವು ಮಾಡ್ಸಿದ್ವಿ,
ಹ್ಞೂ
ಏನೂ ಆಗ್ಲಿಲ್ಲ ನಮ್ಮದಂತ ನನ್ನ ಹೆಸರು ಕೆಡಬಾರ್ದು, ಕೆಡಿಸಬಾರ್ದು.
ಹ್ಞೂ
ಯಾರಿಗೆ ಅರ್ಥಂಗಿಲ್ಲ ತಗೋರಿ.
ಶ್ರಾವಣ ನಕ್ಷತ್ರದೊಳಗ
ಬರ್ಕೋದು ನಿಂದಾಡಿಸಿ. ಹಾಂ,
ಒಲ್ಲೆಂದಿ ಯಾ ನಕ್ಷತ್ರ ಬೇಡ, ಮುಹೂರ್ತನೂ ಬೇಡ, ಯಾವುದು ಬೇಡ, ರಂಜಾನ್ ಕುತುಬ ಮಾಡ್ಕೊಂಡ್ ಬಂದು ಹಾಕ್ಬೇಕು, ಅವತ್ತ ಹಾಕ್ಬೇಕು.
ಅವತ್ತ ತುಬಾ ಮಾಡ್ಕೊಂಡ್ ಬಂದಿದ್ದನ್ನ ಕಟ್ಕೊಂಡ್ಬರ್ಬೇಕು ದೇವ್ರಿಗೆ. ಅವತ್ತ ಮುಹೂರ್ತ ಅದು. ಹ್ಞೂ.
ಅಂದ್ರ ಅದನ್ನ ನೀವು ಮಾಡಿಸಿದಕ್ಕೂ ಅದಕ್ಕೆ ಪ್ರತಿಫಲ, ಅದಕ್ಕೆ ಅವತಾರ, ಅದಕ್ಕೆಲ್ಲ ನಾ ಕೊಡ್ತೇನೆ. ನನ್ನ ಲೈನ್ ಒಳಗ, ನನ್ನ ದಾರಿ ಒಳಗೆ ನಡೆದ ಯಾವ್ದು ಹಾಕೊಂತೀರಿ ಹಾಕೋರಪ್ಪ, ಪ್ರಸಾದ್ ಕೊಡೋದು.
ನಿಮ್ಮ ದಾರಿ ಒಳಗೆ ನಡೀತಿಲ್ಲ.